ತ್ರಿಭಾಷಾ ಸೂತ್ರದಿಂದ ಹಿಂದಿ ಭಾಷೆ ಹೇರಿಕೆ ಸಲ್ಲದು. ಹಿರಿಯ ಸಾಹಿತಿ ಬಿಎಂ ಹಿರೇಮಠ. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಭವನ ನಿರ್ಮಾಣವಾಗಲಿ. ಮೆಗಾ ಮಾರುಕಟ್ಟೆ ಬದಲು ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರನ್ನಿಡಿ. ದಕ್ಷಿಣ ಭಾರತದಲ್ಲಿ ಕೇಂದ್ರ ಸರ್ಕಾರ ತ್ರಿಭಾಷಾ ಸೂತ್ರದಿಂದ ಹಿಂದಿ ಭಾಷೆ ಹೇರಿಕೆ ಮಾಡಲು ಹೊರಟಿದೆ. ಕರ್ನಾಟಕದಲ್ಲಿ ಕನ್ನಡ ಮಾತೃಭಾಷೆ, ಕನ್ನಡ ರಕ್ತದ ಭಾಷೆಯಾಗಿದೆ. ಶಾಲೆಗಳಲ್ಲಿ ಪೂರ್ಣ ಅವಧಿ ಕನ್ನಡ ಭಾಷೆಯನ್ನ ಕಲಿಸಬೇಕು ಎಂದು ಹಿರಿಯ ಸಾಹಿತಿ ಬಿಎಂ ಹಿರೇಮಠ ಹೇಳಿದರು. ಅವರು ಗುರುವಾರ ಸಾಯಂಕಾಲ ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಿಂದ ನಡೆದ ಸಾಹಿತಿಗಳೊಂದಿಗೆ ಸಮಾಗಮ ಹಾಗೂ ಕೃತಜ್ಞತಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ತ್ರಿಭಾಷಾ ಸೂತ್ರ ಬೇಕಿಲ್ಲ, ಹಿಂದಿ ಭಾಷೆ ಎಲ್ಲಿಂದ ಬಂತು? ದಕ್ಷಿಣ ಭಾರತಕ್ಕೆ ಇದು ಮಾರಕವಾಗಿದೆ. ಇದರ ವಿರುದ್ಧ ಕಸಾಪ ಸಹ ಧ್ವನಿ ಎತ್ತಬೇಕಿದೆ ಎಂದ ಅವರು, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಬಲಿಷ್ಠರು ಹಾಗೂ ಸಂಘಟಿತರಾಗಿದ್ದಾರೆ. ಅವರ ಅವಧಿಯಲ್ಲೇ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಭವನ ನಿರ್ಮಾಣ ಮಾಡಬೇಕು. ಶಾಸಕರು ಹಾಗೂ ಪುರಸಭೆಯ ಅಧ್ಯಕ್ಷರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರುವ ಬಿರಾದಾರ್ ಕನ್ನಡ ಸಾಹಿತ್ಯ ಭವನ ನಿರ್ಮಾಣಕ್ಕೆ ನಿವೇಶನವನ್ನ ಪಡೆಯಬೇಕು ಎಂದರು.
ಇವತ್ತು ದಕ್ಷಿಣ ಭಾರತದಲ್ಲಿ ಕೇಂದ್ರ ಸರ್ಕಾರ ತ್ರಿಭಾಷಾ ಸೂತ್ರವನ್ನು ಹೇರಬೇಕಂತ ಮಾಡಿದೆ. ನಾವು ಕನ್ನಡಿಗರು, ನಮ್ಮದು ಕನ್ನಡ ಮಾತೃಭಾಷೆ, ಕನ್ನಡ ನಮ್ಮ ಜೀವಂತಿಕೆಯ ಭಾಷೆ, ಕನ್ನಡ ನಮ್ಮ ರಕ್ತದ ಭಾಷೆ, ನಮ್ಮ ತಾಯಿ ಎದೆಹಾಲಿನ ಭಾಷೆ ಕನ್ನಡ. ಕನ್ನಡವನ್ನ ಪ್ರಾಥಮಿಕ ಹಂತದಿಂದ ನಾವು ಪೂರ್ಣಾವಧಿಯವರೆಗೆ ಕನ್ನಡವನ್ನ ಮಾಧ್ಯಮವನ್ನಾಗಿ ಮಾಡಿ ಕಲಿಸ್ಬೇಕು. ಎರಡನೆಯದಾಗಿ ದ್ವಿಭಾಷಾ ನೀತಿಯಲ್ಲಿ ಇವತ್ತು ನಾವು ಜಗತ್ತಿನಲ್ಲಿ ಬಾಳಬೇಕಾಗಿದ್ದರೆ, ನಾವು ಉದ್ಯೋಗವನ್ನು ಗಿಟ್ಟಿಸಿಕೊಳ್ಬೇಕಾಗಿದ್ದರೆ ನಾವು ಇಂಗ್ಲಿಷನ್ನ ಕಲಿಯೋಣ. ಹಿಂದಿ ಎಲ್ಲಿ ಬಂದಿದೆ, ಎಲ್ಲಿಂದ ಬಂತು ಹಿಂದಿ? ದ್ವಿಭಾಷಾ ಸೂತ್ರ ಬಹುಶಃ ನಮ್ಮ ದಕ್ಷಿಣ ಭಾರತ ಏನಿದೆಯಲ್ಲ, ಇದಕ್ಕೆ ಮಾರಕವಾಗುತ್ತೆ ಎಂಬುದನ್ನು ನಾವು ಮರೆಯಬಾರದು. ಕನ್ನಡ ನಮ್ಮ ಆದ್ಯ ಭಾಷೆ ಆಗಬೇಕು, ಕನ್ನಡ ನಮ್ಮ ಮಾತೃಭಾಷೆ ಆಗಬೇಕು. ಕನ್ನಡ ಇಲ್ಲದೆ ನಾವು ಬದುಕೋದಿಲ್ಲ, ನಮ್ಮ ಸಂಸ್ಕೃತಿ ಇಲ್ಲ. ಕನ್ನಡ ಮರೆತರೆ ನಾವು ಕನ್ನಡಿಗರೇ ಹಾಳಾಗುತ್ತೇವೆ, ಕನ್ನಡ ಎಲ್ಲಿದೆ ಅನ್ನೋದು ಗೊತ್ತಾಗದೆ ಹೋಗುತ್ತದೆ ಅನ್ನುವ ಸ್ಥಿತಿಯನ್ನು ನಾವು ತಂದುಕೊಳ್ಳೋದು ಬೇಡ. ನಾವು ಕನ್ನಡಿಗರಾಗೋಣ, ದ್ವಿಭಾಷಾ ಸೂತ್ರವನ್ನು ನಾವು ಅನುಸರಿಸೋಣ. ಒಂದನೆಯದು, ಸುಮಾರು 30 ವರ್ಷಗಳಿಂದ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ, ಒಪ್ಪೋಣ. ಕನ್ನಡ ಸಾಹಿತ್ಯ ಭವನ ಇಲ್ಲ ಅಂತ. ಈಗ ಮುನ್ಸಿಪಾಲಿಟಿ ನಿಮ್ಮ ಕೈಯಾಗೈತೆ, ಕಾಮರಾಜ್ ನಿಮ್ಮ ಕೈಯಾಗೈತೆ ಮುನ್ಸಿಪಾಲಿಟಿ. ಅಧ್ಯಕ್ಷರು ನಿಮ್ಮ ಗೆಳೆಯರು, ನನ್ನ ಸಹೋದರಿ ಕೂಡ ನಿಮ್ಮ ಕೆಲವು ಜನ ಇದೆ. ನೀವು ಹೇಳಿದ ಮಾತನ್ನು ಯಾರು ಗೊತ್ತಾಗ್ತದೆ. ಅಷ್ಟೇ ಅಲ್ಲ, ಅಪ್ಪಾಜಿ ಹತ್ರ ಕೂಡ ನೀವು ಮಾತಾಡಿ. ಇದು ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ, ನೀವು ಒಂದು ಮೀಟಿಂಗ್ ಮಾಡ್ಬೇಕಂದ್ರೆ ಎಲ್ಲೇ ಹೋಗ್ಬೇಕು, ವಿಡಿಯೋ ಆಫೀಸ್ನಲ್ಲಿ ಬಿಡಬೇಕು, ಮತ್ತೊಂದು ಕಡೆ ಸ್ಕೂಲ್ಗೆ ಹೋಗ್ಬೇಕು, ಇದಾಗ್ತದೆ ಈಗ ಹೇಳಿ. ನೀವಿಷ್ಟು ಬಲಿಷ್ಠರಾಗಿರುವಾಗ, ಇಷ್ಟು ಸಂಘಟಿತರಾಗಿರುವ, ಒಳ್ಳೆಯ ವ್ಯಕ್ತಿ, ಒಳ್ಳೆಯ ವ್ಯಕ್ತಿತ್ವವನ್ನು ಗಳಿಸಿರುವ ನೀವು ನಮ್ಮ ಶಾಸಕರ ಹತ್ರ ಒಂದು ಮಾತನ್ನ ಹೇಳಿ ಬಿಡ್ರಿ, ಗಟ್ಟಿಯಾಗಿ ಹೇಳ್ರಿ, ಸರ್ ನಮ್ಮ ಕಡೆ ಆಗಲೇಬೇಕು, ನೀವು ಸೈಟನ್ನ ಕೊಡಬೇಕು ಹೇಳಿ. ಅಧ್ಯಕ್ಷರಿಗೆ ಗೊಳಸಂಗಿ ಅವ್ರ ಹತ್ರ ಮಾತಾಡಿ. ಮುದ್ದೇಬಿಹಾಳದ ಮಧ್ಯಸ್ಥಳದಲ್ಲಿ ನಮಗೆ ಒಳ್ಳೆಯದು ಸೈಟ್ ಕೊಡಿ. ಬಹುಶಃ ಅದು ಎಲ್ಲಿರಬೇಕು ಅಂದ್ರೆ ಮಿನಿ ವಿಧಾನಸೌಧ, ಅಂಬೇಡ್ಕರ್ ಭವನ, ಅದರ ಪಕ್ಕದಲ್ಲಿ ಜಾಗ ಇದೆ ಅಂತ ನಾನು ಕೇಳಿದ್ದೀನಿ. ಇದೆ, ಜಾಗ ಇದೆ, ನನ್ಗೆ ಗೊತ್ತಿದೆ. ನೀವು ಪ್ರಯತ್ನ ಮಾಡಿದರೆ ಅಂಬೇಡ್ಕರ್ ಭವನ ಮತ್ತು ತಹಸೀಲ್ದಾರ್ ಆಫೀಸ್ ಏನಿದೆ ಮಿನಿ ವಿಧಾನಸೌಧ, ಅಲ್ಲಿ ನಿಮ್ಗೆ ಒಳ್ಳೆ ಜಾಗ ಸಿಗ್ತದೆ ಅನ್ನೋದು ನನ್ನ.
ಕನ್ನಡ ಪ್ರೇಮಿ ಸಮಾಜ ಸೇವಕ ನೇತಾಜಿ ನಲವಡೆ ಮಾತನಾಡಿ, ಮುದ್ದೇಬಿಹಾಳ ಪಟ್ಟಣದಲ್ಲಿ ನಿರ್ಮಾಣಗೊಳ್ಳಲಿರುವ ಮೆಗಾ ಮಾರುಕಟ್ಟೆಗೆ ಕನ್ನಡದ ಅರಸ ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರನ್ನ ಇಡಬೇಕು ಅಥವಾ ಬಸವಣ್ಣನವರ ಮುತ್ತಜ್ಜಿಯಾದ ಮುದ್ದೇಬಿಹಾಳದ ಮುದ್ದೆಬ್ಬೆ ಅಥವಾ ಮುದ್ದಾಲಂಬಿಕೆ ಹೆಸರನ್ನ ಇಟ್ಟರೆ ಅದು ಕನ್ನಡೀಕರಣವಾಗುತ್ತದೆ. ತಾಲೂಕಿನ ಕೋಳೂರು ಗ್ರಾಮದಲ್ಲಿ ಕೃಷ್ಣದೇವರಾಯರ ಅಳಿಯ ರಾಮರಾಯರ ಸಮಾಧಿ ಇದೆ, ಅದನ್ನ ಜೀರ್ಣೋದ್ಧಾರ ಮಾಡಬೇಕು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಭವನ ನಿರ್ಮಾಣಕ್ಕೆ ನಮ್ಮ ನಿವೇಶನದಲ್ಲಿ ನಾಗರಿಕ ಸೌಲಭ್ಯಕ್ಕಾಗಿ ಕಾದಿರಿಸಿದ ಜಾಗೆಯನ್ನ ನೀಡಲು ಸಿದ್ಧವೆಂದು ಹೇಳಿದರು.
ದಯವಿಟ್ಟು ಕಾಮರಾಜ್ ಬಿರಾದಾರ್ ಅವರು ಇದನ್ನ ನಡೆಸಿಕೊಡುವ ಮತ್ತು ಇದನ್ನು ಮಾಡುವಷ್ಟು ಯೋಗ್ಯರು ಅವರಲ್ಲಿ ಇದೆ, ಶಕ್ತಿ ಅವರಲ್ಲಿ ಇದೆ ಅಂತ ನನ್ನ ಭಾವನೆ. ಏನಂದ್ರೆ ನಮ್ಮ ದಕ್ಷಿಣ ಪ್ರದೇಶಗಳು ಅನಿಸ್ಕೊಂಡಂತ ವೀರ ಪುಲಕೇಶಿ ಅವರ ಹೆಸರನ್ನ ನಮ್ಮ ಇಂಗ್ಲಿಷ್ನಲ್ಲಿ ನಾವಿಲ್ಲಿ ಮನವಿ ಮಾಡಿದಂತ ಮೆಗಾ ಮಾರ್ಟಿಗೆ ಇಂಗ್ಲಿಷ್ ಶಬ್ದವನ್ನು ಬಳಕೆಯಾಗಿದೆ. ಅದೇ ನಮ್ಮ ಕಿರಣ್ ಪಾಟೀಲ್ ಅವರು ಮೊದಲು ನಮ್ಮ ಮಿನಿ ವಿಧಾನಸಭೆಗೆ ಇಂಗ್ಲಿಷ್ ಶಬ್ದ ಇತ್ತು. ಅದರ ರಾಜ್ಯಪಾಲರವರೆಗೆ ಹೋರಾಟವನ್ನು ಮಾಡಿ ಮಿನಿ ವಿಧಾನಸಭೆ ಕನ್ನಡವನ್ನ ಶಬ್ದವನ್ನ ನಾಮಕರಣ ಮಾಡಲು ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ಶ್ರೀಯುತ ಕಾಮರಾಜ್ ಬಿರಾದಾರ್ ಅವರು ಮೆಗಾ ಮಾರ್ಟ್ ಅನ್ನೋ ಶಬ್ದವನ್ನ ತಮ್ಮ ಶಾಸಕರ ಜೊತೆ ಆತ್ಮೀಯ ಸಂಬಂಧ ಇದೆ ಅವರಿಗೆ ಆ ಶಬ್ದವನ್ನು ತೆಗೆದು ಕನ್ನಡ ಶಬ್ದವನ್ನು ಬಳಕೆ ಮಾಡಿ ನಮ್ಮ ಮುದ್ದೇವಾಳ ಹೆಸರಾದಂತ ಮುದ್ದೆಬ್ಬೆ ಅನ್ನೋ ಒಂದು ಹೆಸರನ್ನಾಗಲಿ ಅಥವಾ ಇನ್ನೂ ನಮ್ಮ ಮುದ್ದೇವಾಳದಲ್ಲಿ ಮುದ್ದೇವಾಳಿಗಾಗಿ ಹೋರಾಟವನ್ನು ಮಾಡಿದಂತ ಮುದ್ದೇವಾಳ ಹೆಸರನ್ನು ಕೀರ್ತಿ ತಂದಂತ ಒಬ್ಬರ ಹೆಸರನ್ನಲ್ಲಿ ನಾಮಕರಣ ಮಾಡಲು ತಾವು ಪ್ರಯತ್ನ ಮಾಡಬೇಕು ಅನ್ನೋದು ಒಂದು. ಎರಡನೇದಂದ್ರೆ ಇದೇ ನಮ್ಮ ಕೋಳೂರಲ್ಲಿ ನಮ್ಮ ಕೃಷ್ಣದೇವರಾಯರ ಹಳೆಯ ರಾಮರಾಯರ ಸಮಾಧಿ ಇದೆ. ಅದು ಯಾರಿಗೂ ಗೊತ್ತಿಲ್ಲ ಈಗ ಬಹಳಷ್ಟು ಜನರಿಗೆ. ಅವರು ತಮ್ಮ 92ನೇ ವರ್ಷದಲ್ಲಿ ಹೋರಾಟವನ್ನು ಮಾಡಿ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಗೆಲ್ಲಲು ಕಾರಣೀಭೂತರಾದಂತ ಹಳೆಯ ರಾಮರಾಜರ ಸಮಾಧಿ ಇದೆ. ಆ ಸಮಾಧಿಯನ್ನ ನಾವು ಎಷ್ಟು ನಿರ್ಲಕ್ಷ್ಯ ಇರ್ತದೆ ಅಲ್ಲಿ ದನದ ಕೊಠಡಿಯನ್ನು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ತಾವು ತಮ್ಮ ಕನ್ನಡ.
ಎಲ್ಲ ಹೋರಾಟ ರೋಡ್ಗಳದಾವ. ರಾಜೀವ್ ಬರ್ತದೆ, ಅದು ಹಟ್ಟಿಗೆರೆ ಸೀಮೆಯಲ್ಲಿ ಬರ್ತದೆ. ನಾಗರಿಕ ಸೌಲಭ್ಯಗಳಿರ್ತಕ್ಕಂಥ ಕ್ಷೇತ್ರ ಅದ. 12 ಬೈ 12 ಅದ, 12 ಬೈ 12 ಬರ್ತದ. ನಮ್ಮ ಮೂರ್ನಾಲ್ಕು ಕ್ಷೇತ್ರ ಅದಾವ. ಊರಿಗೆ ನಿವೇಶನ ಅದ. ಏನಂದ್ರೆ ಈ ಮಗ ಹಿಂದೆ ಎಲ್ಲ ಒಂದು 200-300 ಫೀಟ್ನಾಗ ಅದಾವು, ಎರಡು ಮೂರು ಜಾಗಗಳು ಅದಾವು. ಅವು ಹಟ್ಟಿಗೆರೆ ಪುರಸಭೆ ಹಟ್ಟಿಗೆರೆ ಸೀಮೆದಾಗ ಬರ್ತಾವು. ಹಟ್ಟಿಗೆರೆ ಸೀಮೆದಾಗ ಬಂದ್ರು ಸನ್ಮಾನ್ಯ ಶ್ರೀ ಸಿ.ಎಸ್. ನಲ್ಲೂರು ಸಾಹೇಬರು ಮನಸ್ಸು ಮಾಡಿದ್ರೆ ನಮಗೆ ಭಾಳ ಮಾಡಿ ಕೊಡಬಹುದು. ಅದಕ್ಕೆ ಕೇವಲ DC ಅವರಿಗೆ ಕೆಲವೊಂದಿಷ್ಟು ಪ್ರಿಲಿಮಿನರಿ ಅಮೌಂಟ್ ತುಂಬೋದಿರ್ತದೆ. ಸಹಾಯಕ ತಹಸೀಲ್ದಾರ್ಗಳು ಎಲ್ಲ ಕೂಡಿಸಿ ತುಂಬುವಷ್ಟೇ ಅಮೌಂಟ್ ಎಲ್ಲ ಕೂಡಿಸಿ ಭಾಳ ಅಂದ್ರೆ 50ರಿಂದ 60 ಸಾವಿರ.
ಐದನೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಅಶೋಕ್ ಮನಿ ಮಾತನಾಡಿ, ದಿವಂಗತ ಶೃಂಗಾರಗೌಡ ಪಾಟೀಲರಂತೆ ಕಾಮರಾಜ್ ಬಿರಾದಾರ್ ಅವರಲ್ಲಿ ಸಹ ಎದೆಗಾರಿಕೆ ಮತ್ತು ಛಲವಿದೆ. ರಾಜ್ಯವೇ ಹಿಂತಿರುಗಿ ನೋಡುವಂತಹ ತಾಲೂಕಾ ಸಮ್ಮೇಳನ ಮಾಡಿದ ಯಶಸ್ಸು ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದರು. ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಹಿಂದೆ ತುಂಬಾ ಜನರ ಸಹಕಾರವಿದೆ. ಯಾರೆಲ್ಲ ಕವಿಗಳು ಕವನ ರಚನೆ ಮಾಡಿ ಸಂಕಲನ ಹೊರತರಲು ಆಗಿಲ್ಲ, ಅಂತಹ ಕವಿಗಳ ಕವನ ಸಂಕಲನ ನನ್ನ ಅವಧಿಯಲ್ಲೇ ಬಿಡುಗಡೆಗೊಳಿಸುತ್ತೇನೆ. ಕನ್ನಡ ಭವನ ನಿರ್ಮಾಣಕ್ಕೆ ನಿವೇಶನ ಪುರಸಭೆಯಿಂದ ನೀಡಲು ಸಿದ್ಧರಿದ್ದು, ಸೂಕ್ತ ನಿವೇಶನ ಹುಡುಕಾಟದಲ್ಲಿ ಇದ್ದೇವೆ ಎಂದರು.
ನನಗೆ ಏನಪ್ಪಾ ಅಂದ್ರೆ ನೀನು ಅಧ್ಯಕ್ಷ ಪದವಿಯನ್ನು ಪಡೆದಿಲ್ಲ. ನಾನೇನಾದ್ರೂ ಮೊದಲು ಅಧ್ಯಕ್ಷ ಪದವಿ ಪಡೆದಿದ್ರೆ ಈ ಸಮ್ಮೇಳನ ನಡೀತಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾರು ಹೆಂಗ ಏನು ಯಾರು ಏನ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಗೊತ್ತೇ ಆಗ್ತಿದ್ದಿಲ್ಲ. ಎಲ್ಲರೂ ಅಧ್ಯಕ್ಷರು, ಎಲ್ಲರೂ ತಮ್ಮ ಕೆಲಸ ತಾವು ಮಾಡಿದ್ರೆ ಇದು ಯಶಸ್ವಿ ಕಾರ್ಯಕ್ರಮ ಆಗೈತಿ. ನಾನು ಇದ್ರ ಸರ್ ಒಂದ ಮಾತು ಹೇಳಿದ್ಯಾ, ವೈರಿ ಅದಾನ ಅಂದ್ರೂ ಸಹಿತ ಬಹಳ ಅದಾನ ಅಂದ್ರೆ ಅವ್ನ ವೇದಿಕೆ ಮ್ಯಾಗ ಕಾಣಬೇಕು ಅಂತ ಅನ್ನುವಂತ ಮಾತನ್ನ ಹೇಳಿದ್ಯಾ. ಅವ್ರು ಯಾವುದರಲ್ಲೂ ಒಂದು ಕಪ್ಪ ಚುಕ್ಕಿ ಇಲ್ಲದೆ ಇರುವಾಗೆ ಅವ್ರನ್ನ ತಂದು ವೇದಿಕೆಯಲ್ಲಿ ನಿಲ್ಲಿಸಿದ್ರು. ಅವ್ರಿಗೆ ಧನ್ಯವಾದ ಹೇಳ್ತಾ, ಅದ್ರ ಜೊತೆಗೆ ಸಹೋದರಿಗಳು ಕೂತಾರ. ಆ ವೇದಿಕೆ ಮ್ಯಾಗ ನಾ ಏನ್ ಹೇಳಿದ್ದಪ್ಪ, ಅದೇ ವೇದಿಕೆ ಆವಾಜ್ ಕಾಣ್ತೈತಿ. ವೇದಿಕೆ ಆವಾಜ್ ಕಾಣ್ತದಂದ್ರೆ ದಾನಿಗಳ ಮೂಲಕ ಎಷ್ಟು ಜನ ಪುಸ್ತಕ ನೀವು ಬರೀದೆ ಬರೆದು ಹಾಗೆ ಇಟ್ಟಿರಿ. ಆ ಪುಸ್ತಕಗಳನ್ನ ನನ್ನ ಅವಧಿ ಇರುವುದರೊಳಗಾಗಿ ಎಷ್ಟು ಸಾಧ್ಯದ ಅಷ್ಟು ಮಟ್ಟಿಗೆ ಆ ಪುಸ್ತಕಗಳನ್ನ ಮುದ್ರಿಸುವಂತ ಕೆಲಸ ನಮ್ಮ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿ, ಸಾಹಿತ್ಯ ಪರಿಷತ್ತಿನಿಂದ ಏನೇನು ಮಾಡಬೇಕು ಆ ಕೆಲಸಗಳನ್ನ ಸಾಧ್ಯ ಆದಷ್ಟು ಮಟ್ಟಿಗೆ ಎಲ್ಲರ ಸಲಹೆಯನ್ನು ತೆಗೆದುಕೊಂಡು, ನಾನು ಒಬ್ಬನೇ ಅಲ್ಲ, ಎಲ್ಲರ ಸಲಹೆ ಸೂಚನೆಗಳನ್ನ ಆಶೀರ್ವಾದ ರೂಪದಲ್ಲಿ ಪಡೆದುಕೊಂಡು ಆ ಕೆಲಸವನ್ನ ನಾನು ಮಾಡ್ತೇನೆ. ನೇತಾಜಿ ನಲವಡವರು ಹೇಳಕತ್ತಾರ, ಯಾವುದೋ ಎಲ್ಲೋ ಒಂದು ಜಾಗ ನೋಡಿ ಅನ್ನೋದ್ರ ಬಗ್ಗೆ ಈ ಸದ ಒಂದು ನಿಮಿಷ ಹೇಳ.
ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ CB Itagi, Suresh Harnal, IB Hiremath, Sangamma Devarahalli, Suputra Ajmani, HR Bagwan, DB Vadavadagi, NR Mokashi, SS Lamani, MH Halal, Kashibai Rampur, Saraswati Pirapur ಸೇರಿದಂತೆ ಅನೇಕ ಕವಿಗಳು, ಕವಿಯತ್ರಿಯರು ಐದನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಯಶಸ್ಸಿನ ಕುರಿತು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಕನ್ನಡ ಸಾಹಿತ್ಯ ಸಮ್ಮೇಳನದ ಭವ್ಯ ಮೆರವಣಿಗೆಯಲ್ಲಿ ಮೆರುಗು ತಂದಂತಹ ಸ್ಕೇಟಿಂಗ್ ವಿದ್ಯಾರ್ಥಿಗಳ ತಂಡ, ಸಾಧನಾ ಮಹಿಳಾ ಒಕ್ಕೂಟ, ಗ್ರಾಮ ದೇವತೆ ಮಹಿಳಾ ಸಂಘ, ಸಾವಿತ್ರಿಬಾಯಿ ಫುಲೆ ಶಿಕ್ಷಕ ಸಂಘ, ಚಾಮುಂಡೇಶ್ವರಿ ಮಹಿಳಾ ಸಂಘ, ವೀರನಾರಿಯರ ಸಂಘ, ಸಮ್ಮೇಳನದ ಶಿಕ್ಷಕಿಯರ ಬಳಗ, ಕನ್ನಡಾಂಬೆ ಶಿಕ್ಷಕಿಯರ ಬಳಗ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಶಿಕ್ಷಕರ ಬಳಗ, ದೈಹಿಕ ಶಿಕ್ಷಣ ಶಿಕ್ಷಕ ಬಳಗ ಹಾಗೂ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ರಂಗೋಲಿಯನ್ನು ಬಿಡಿಸಿದ ಶ್ರೀಮತಿ ದ್ರಾಕ್ಷಾಯಿಣಿ ಶಿವನಗಿ, ಶ್ರೀಮತಿ ಕಟ್ಟಿ ಅವರಿಗೆ ಪ್ರಶಸ್ತಿ ಪತ್ರ, ಟ್ರೋಫಿ, ನೆನಪಿನ ಕಾಣಿಕೆಗಳನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಭುರಾಜ್ ಕಲಬುರಗಿ, ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಸಹನಾ ಬಡಗೇರ್, ಪ್ರತಿಭಾ ಅಂಗಡಗೇರಿ, ರುದ್ರೇಶ್ ಕಿತ್ತೂರ್, ಸಿದ್ದಣ್ಣ ಹಡಲಗೇರಿ, ಉದಯ್ ಸಿಂಗ್ ರಾಯಚೂರು, ರಾಜು ಬಳ್ಳೊಳ್ಳಿ, ಹುಸೇನ್ ಮುಲ್ಲಾ ಕಾಳಗಿ, ಚಂದ್ರಕಾಂತ್ ಮನಗುಳಿ, ಚೈತನ್ಯ ಮುದ್ದೇಬಿಹಾಳ್, ಹೇಮಾ ಬಿರಾದಾರ್, ರೇಖಾ ಕಣಗುಳಿ, ಸಂಗಮೇಶ್ ಶಿವನಗಿ, ಶ್ರೀಶೈಲ್ ಹೂಗಾರ್ ಸೇರಿದಂತೆ ಅನೇಕ ಸಾಹಿತಿಗಳು, ಶಿಕ್ಷಕರು, ವಿವಿಧ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಶಂಕರ್ ಬೇವಿನಗಿಡದ ಸರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ದೀಪ ರತ್ನಶ್ರೀ ಪ್ರಾರ್ಥಿಸಿದರು. ಸಿದ್ದನಗೌಡ ಬಿಜ್ಜೂರ್ ಸ್ವಾಗತಿಸಿದರು. ಎಂಬಿ ಗುಡುಗುಂಟಿ ಶಿಕ್ಷಕರು ನಿರೂಪಿಸಿದರು. ಚಂದ್ರಶೇಖರ್ ಕಲಾಲ್ ವಂದಿಸಿದರು.